ಬಿಗ್ ಬಾಸ್ ಸೀಸನ್ 10ನ ಲೈವ್ ಅಪ್ಡೇಟ್ಗೆ ಸ್ವಾಗತ. ಇದು ರಾತ್ರಿಯ ಲೈವ್ ಅಪ್ಡೇಟ್ ಆಗಿರುತ್ತೆ. ರಾತ್ರಿ ಊಟ ಮಾಡೋ ಟೈಮ್ನಲ್ಲಿ ಎಲ್ಲರೂ ಊಟ ಮಾಡಿರ್ತಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮನೇಲಿ ಇನ್ನೂ 4 ಜನ ಊಟಕ್ಕೆ ಉಳಿದಿರ್ತಾರೆ. ಊಟ ಖಾಲಿಯಾಗಿರುತ್ತೆ, ಸ್ವಲ್ಪ ಮಾಡಿರ್ತಾರೆ ಅಂತ ಹೇಳ್ಬೋದು. ಆಮೇಲೆ ಇಲ್ಲಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪ್ರತಾಪ್ಗೆ ಹೆವಿ ನಿದ್ದೆ ಬರ್ತದೆ ಅಂತ ಹೇಳ್ಬೋದು. ಪಾತ್ರೆನ ವಾಶ್ ಮಾಡ್ತಾ ಇದ್ದಾರೆ. ಡ್ರೋನ್ ಪ್ರತಾಪ್ ಅವರು ಪಾತ್ರೆನ ವಾಶ್ ಮಾಡ್ತಾ ಇರ್ತಾರೆ. ಆ ಟೈಮ್ನಲ್ಲಿ ಊಟ ಇನ್ನೂ ಕಮ್ಮಿ ಬಿದ್ದಿರುತ್ತಲ್ಲ, ಚಪಾತಿ ಮಾಡಬೇಕಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಇಲ್ಲಿ ಸಂಗೀತ ಅವರು. ಸಂಗೀತ ಅವ್ರ ಜೊತೆ ಇನ್ನೊಬ್ಬರು ಬೇಕಲ್ವ ಹೆಲ್ಪ್ ಮಾಡೋಕ್ಕೆ, ಅದು ಕಾರ್ತಿಕ್ಗೂ ಆಗಲ್ಲ. ಆ ಪ್ರತಾಪ್ಗೆ ಬಂದು ಕೇಳ್ತಾ ಇದ್ದಾರೆ, ಪ್ರತಾಪ್ ನೀನು ಸ್ವಲ್ಪ ಹೆಲ್ಪ್ ಮಾಡ್ತೀರಾ ಸಂಗೀತಾಗೆ ಚಪಾತಿ ಮಾಡಲು, ನಂಗೆ ಸ್ವಲ್ಪ ಕೆಲಸ ಇದೆ ಆಯಿತಾ ಅಂತಾರೆ. ಆವಾಗ ಅವರು ವಾಶ್ ಮಾಡ್ತಾ ಇರ್ತಾರಲ್ಲ ಪ್ರತಾಪ್ ಅಣ್ಣ, ನನಗೂ ಹೆವಿ ನಿದ್ದೆ ಬರ್ತಾಯಿದೆ, ಇವಾಗ ಪಾತ್ರೆ ವಾಶ್ ಮಾಡಿ ಹೋಗಿ ಮಲ್ಕೋಬೇಕು ಅಂದ್ಕೊಂಡು ಅಂದಿದ್ದೆ ನಾನು ಅಂತಂದಾಗ, ಆವಾಗ ಇಲ್ಲಿ ಪ್ರತಾಪ್ ಅವರು ಆ ಥರ ಹೇಳ್ತಾರೆ. ಆವಾಗ ಕಾರ್ತಿಕ್ ಅವರು, ನೀ ಏನಿಲ್ಲ ಅದ್ದಿದ್ದಿ ಕೂಡ ಅವರು ಇದು ಮಾಡ್ತಾರೆ, ಏನಿಲ್ಲ 3-4 ಜನ ತಾನೇ ಉಳಿದಿರೋದು, ಅಷ್ಟೇ ಅಲ್ವಾ, ಇನ್ನೇನು ಪ್ರಾಬ್ಲಮ್ ಇಲ್ಲ, ನಾವು 2 ಜನ ಊಟ ಮಾಡಿದ್ದೀವಿ, ಇನ್ನು 4 ಜನ ಉಳಿದಿದ್ದೀರಾ, ಮಾಡಿದ್ರೆ ಆಯ್ತಲ್ಲ ಚಪಾತಿ. ಚಪಾತಿ ಕಮ್ಮಿ ಮಾಡಿರ್ತಾರೆ ಮೊದಲು. ಆ್ಯಕ್ಚುಲಿ ಚಪಾತಿ ಇಲ್ಲಿ ಬೇಕಾಗಿರೋದು ಮೇನು. ಅದಕ್ಕೆ ಪ್ರತಾಪ್ ಅವರು ಆಗಲ್ಲ ಅಣ್ಣ, ಇವಾಗ ನಂಗೆ ಹೆವಿ ನಿದ್ದೆ ಬರ್ತದೆ, ನಿಜವಾಗ್ಲೂ ಇಲ್ಲೇ ಮಲ್ಕೊಂಬಿಡ್ತೀನಿ ನಾನು ಸ್ವಲ್ಪ ಹೊತ್ತಾದರೆ, ಪಾತ್ರೆನ ಕಷ್ಟಪಟ್ಟು ತೊಳಿತಾ ಇದ್ದೀನಿ ಅಂತ ಅವರೊಂದು ಮಾತು ಹೇಳ್ತಾರೆ. ಆವಾಗ ಕಾರ್ತಿಕ್ ಅವರು ಏನೂ ಹೇಳ್ದೇ ಅಲ್ಲಿಂದ ಜಾಗ ಖಾಲಿ ಮಾಡಿಬಿಟ್ಟು ಹೋಗ್ಬಿಡ್ತಾರೆ. ಆವಾಗ ಸಂಗೀತ ಅವರೇ ಚಪಾತಿ ಮಾಡೋರು ರೆಡಿ ಆಗ್ತಾರೆ. ಅವರಿಗೆ ಚಪಾತಿ ಮಾಡಲು ಹೆಲ್ಪಿಂಗು ಫಸ್ಟ್ ಇದಾದಮೇಲೆ ಒಂದು ಚಟುವಟಿಕೆ ನಡೆಯುತ್ತೆ. ಆ ಚಟುವಟಿಕೆ ಮುಗಿದ ಮೇಲೆ ವರ್ತೂರ್ ಸಂತೋಷ್ ಅವರು ಸಂಗೀತಗೆ ಚಪಾತಿ ಮಾಡಲು ಮುಂದೆ ಬರ್ತಾರೆ ಅಂತ ಹೇಳ್ಬೋದು. ವರ್ತೂರ್ ಸಂತೋಷ್ ಮತ್ತು ಸಂಗೀತ ಅವರು ಚಪಾತಿ ಮಾಡ್ತಾರೆ. ಕಾರ್ತಿಕ್ ಪ್ರತಾಪ್ ಅವರು ಹೋಗ್ತಾರೆ ಅಂತಲೇ ಹೇಳ್ಬೋದು.